ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನನಗೆ ಒಂದು 3 ಜನ 4 ಜನ ತುಂಬ ದಿನದಿಂದ ಪ್ರಶ್ನೆ ಕೇಳ್ತಾ ಇದ್ದಾರೆ. ಏನಂತಂದರೆ, ಶ್ವೇತು, ನಾವು ಪೂಜೆ ಮಾಡುವಂಥ ಸಮಯದಲ್ಲಿ ಜರಿಗಳು ತುಂಬ ಓಡಾಡ್ತಾ ಇದೆ, ಅದಕ್ಕೆ ಏನು ಅರ್ಥ ಅಥವಾ ಅದರಿಂದ ನಮಗೆ ಒಳ್ಳೆಯದಾ ಕೆಟ್ಟದಾ ಅಂತ ಕೇಳ್ತಾಯಿದ್ರು. ಅದಕ್ಕೋಸ್ಕರ ನಾನು ಅವ್ರಿಗೆ ಉಪಯುಕ್ತ ಆಗಲಿ ಅಂತ ನಾನು ಹೇಳ್ತಾ ಇದ್ದೀನಿ. ನೋಡಿ, ನಾವು ಜರಿನ ಏನಂತ ಕರಿತೀವಿ ಅಂತ ಅಂದರೆ, ನೋಡಿ, ಅದನ್ನು ಶತಪದಿ ಅಂತ ಕೂಡ ಕರಿತೀವಿ. ಅಂದರೆ ಅದನ್ನು ಸಂಸ್ಕೃತದಲ್ಲಿ ಅದನ್ನು ಶತಪದಿ ಅಂತ ಕರಿತೀವಿ. ಇದು ಪೂಜೆಯ ಸಮಯದಲ್ಲಿ ಹರಿದಾಡ್ತಿದೆ ಮನೆಯಲ್ಲಿ, ಅಂದರೆ ಫೋಟೋ ಹಿಂದೆ ಹರಿದಾಡ್ತಿದೆ, ನೆಲದಲ್ಲಿ ಹರಿದಾಡ್ತಿದೆ, ಅಥವಾ ಅಡುಗೆ ರೂಮಲ್ಲಿ ಇದ್ದಕ್ಕಿದ್ದಂತೆ ಓಡಾಡ್ತಿದೆ ಅಂತಂದರೆ ಖಂಡಿತವಾಗ್ಲೂ ನಿಮಗೆ ಶುಭ ಸೂಚಕ ಅಂತ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇದು ಅದೃಷ್ಟವನ್ನು ಹೆಚ್ಚು ಮಾಡುತ್ತದೆ ಎನ್ನುವ ನಂಬಿಕೆ ಇದೆ. ಯಾವಾಗಲೂ ಇದು ಏನಾದರೂ ಪೂಜೆ ಮಾಡೋಂಥ ಸಮಯದಲ್ಲಿ, ಈಗ ನೀವು ಯಾವುದೋ ಒಂದು ಪೂಜೆ ಮಾಡಿರ್ತೀರ, ಆ ಪೂಜೆ ಮಾಡಿದ ನಂತರ ಎಲ್ಲೋ ಅಥವಾ ನಿಮ್ಮ ಫೋಟೋ ಹಿಂದೆ ಕಾಣಿಸ್ಕೊಬೋದು, ಅಥವಾ ನೀವು ಪೂಜೆ ಮಾಡ್ತಿರೋಂಥ ಸಮಯ ಬಿಟ್ಟು ಸ್ವಲ್ಪ ಮುಂದೆ ಎಲ್ಲಾದರೂ ಕಾಣಿಸ್ಕೊಬೋದು. ಈ ರೀತಿ ಮನೆಗಳಲ್ಲಿ ಕಾಣಿಸ್ಕೊತಾ ಇದೆ ಅಂದರೆ ಖಂಡಿತವಾಗ್ಲೂ ನಿಮಗೆ ಇನ್ನು ಎಲ್ಲೋ ಸ್ವಲ್ಪ ದಿನದಲ್ಲೇ ನಿಮಗೆ ಒಳ್ಳೆಯದು ಶುಭ ಸೂಚನೆ ಮನೆಗೆ ಕಾದಿದೆ. ನಿಮ್ಮ ಮನೆಯಲ್ಲಿ ನಿಂತೋಗಿರೋಂಥ ಕೆಲಸ ಕಾರ್ಯಗಳೆಲ್ಲ ಶುಭ ಕಾಲ ಕೂಡಿ ಬರೋದಕ್ಕೆ ಅನುವಾಗಿದೆ ಅನ್ನೋದು ಅದು ನಿಮಗೆ ಶುಭ ಸೂಚಕವಾಗಿ ತಿಳಿಸ್ಕೊಡುತ್ತೆ. ಆಮೇಲೆ ಯಾವಾಗಲೂ ಅಷ್ಟೇನೆ ನಿಮಗೆ ಯಶಸ್ಸು ಸಿಗೋದಕ್ಕೆ ಸಹಾಯ ಮಾಡುತ್ತೆ ಅಂತ ತಿಳಿಸ್ಕೊಡ್ತೀನಿ. ಆಮೇಲೆ ಇದು ಏನು ಅಂದರೆ, ವಾಸ್ತು ಪ್ರಕಾರ ಮುಖ್ಯ ಬಾಗಿಲು, ಶೌಚಾಲಯ ಅಥವಾ ಮೆಟ್ಟಿಲುಗಳ ಹೊಸ್ತಿಲಲ್ಲಿ ಶತಪದಿ ಓಡಾಡುತ್ತಿದ್ದರೆ ಇದು ರಾಹುವಿನ ಕೆಟ್ಟ ಸೂಚನೆಯ ಸಂಕೇತವಾಗಿದೆ. ಅಂದರೆ ಅಕಸ್ಮಾತು ನೀವು ಪೂಜೆ ಮಾಡ್ತಿರೋ ಅಂಥದ್ದು ದೇವರ ರೂಮಲ್ಲಿ ಇದೆಲ್ಲ ಕಾಣಿಸ್ಕೊಂಡಿದ್ದೆ ಆದರೆ ಅದು ನಿಮಗೆ ಶುಭ ಸೂಚಕ ಕೊಡುತ್ತೆ. ಅದೇ ನಿಮ್ಮ ಮನೆಯ ಮುಖ್ಯ ಬಾಗಿಲು ಅಂದರೆ ನೀವು ಎಂಟ್ರೆನ್ಸ್ ಇರುತ್ತಲ್ಲ, ಆ ಎಂಟ್ರೆನ್ಸ್ ಬಾಗಿಲಲ್ಲಿ ಏನಾದರೂ ಇದು ಕಾಣಿಸ್ಕೊಂತಿದೆ ಅಥವಾ ಶೌಚಾಲಯದಲ್ಲಿ ಕಾಣಿಸ್ಕೊಂತಿದೆ ಅಥವಾ ನೀವು ಮನೆ ಮೆಟ್ಲು ಹತ್ತುತ್ತಾ ಇರ್ತೀರಾ ಅಂಥ ಕಡೆ ಏನಾದರೂ ಕಾಣಿಸ್ಕೊಂತಿದೆ ಅಥವಾ ಹೊಸ್ತಿಲಲ್ಲಿ ಏನಾದರೂ ಓಡಾಡುವಾಗ ನಿಮ್ಗೆ ಏನಾದರೂ ಇದು ಕಾಣಿಸ್ಕೊತಾ ಇದೆ ಅಂದರೆ ಇದು ರಾಹುವಿನ ಕೆಟ್ಟ ಸೂಚನೆಯ ಸಂಕೇತವಾಗಿದೆ. ನಿಮ್ಮ ಜಾತಕದಲ್ಲಿ ರಾಹು ಗಟ್ಟಿಯಾದ ಸ್ಥಾನದಲ್ಲಿ ಇರದಿದ್ದರೆ ಅಥವಾ ರಾಹು ದೋಷ ಮತ್ತು ಮಹಾದಶೆ ಇದ್ದರೆ ಈ ರೀತಿಯ ಸಂಕೇತಗಳು ಕಾಣಿಸುತ್ತವೆ ಎನ್ನಲಾಗುತ್ತದೆ. ಹಾಗಾಗಿ ಈ ರೀತಿಯ ಲಕ್ಷಣಗಳು ಕಾಣಿಸಿದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಆರೋಗ್ಯ ಕೈಕೊಡುವ ಸೂಚನೆಯಾಗಿದ್ದು ನೀವು ಬಹಳ ಪರದಾಡಬೇಕಾಗುತ್ತದೆ ಹಾಗೂ ಆಸ್ಪತ್ರೆಯಲ್ಲಿ ಓಡಾಟವನ್ನು ಜಾಸ್ತಿ ಮಾಡಬೇಕಾಗುತ್ತದೆ. ಅಂದರೆ ಸ್ನೇಹಿತರೆ, ನಿಮಗೆ ಅರ್ಥ ಆಗಿರಬೇಕು, ಯಾವಾಗಲೂ ಅಷ್ಟೇ ನಾನು ಹೇಳ್ತಿರೋಂಥ ಸ್ಥಳಗಳಲ್ಲಿ ಏನಾದ್ರೂ ನಿಮಗೆ ಜರಿಗಳು ಕಾಣಿಸ್ಕೊತಿದೆ ಅಂದರೆ ಖಂಡಿತವಾಗ್ಲೂ ಆ ಸ್ಥಳಗಳಲ್ಲಿ ಓಡಾಡಿದಾಗ ನಿಮಗೆ ಆರೋಗ್ಯ ಸಮಸ್ಯೆ, ಮುಂದೆ ನಿಮಗೆ ಯಾವುದೋ ಮಾರಣಾಂತಿಕ ಕಾಯಿಲೆಗಳು ಬರ್ಬೋದು ಅನ್ನೋ ಮುನ್ಸೂಚನೆನ ಅದು ತಿಳಿಸುತ್ತೆ. ಯಾಕೆ ಅಂದರೆ ಅದು ರಾಹು ಸಂಕೇತವಾಗಿ ನಿಮಗೆ ತಿಳಿಸ್ಕೊಡುತ್ತೆ. ಅಕಸ್ಮಾತ್ ನಿಮ್ಮ ಮನೆಯಲ್ಲಿ ಈ ರೀತಿ ಸೂಚನೆಗಳಾದಾಗ ನೀವು ಮೆಡಿಕಲ್ಗೆ ಒಂದ್ಸರಿ ಟೆಸ್ಟನ್ನ ನೀವು ಮಾಡಿಸ್ಬೇಕಾಗುತ್ತೆ. ಅಂದರೆ ಏನು ನಮ್ಮ ಆರೋಗ್ಯ ಫಿಟ್ ಆಗಿದೆಯಾ ಇಲ್ವಾ ಅಂತ ಯೋಚನೆ ಮಾಡಬೇಕಾಗುತ್ತೆ. ಅಕಸ್ಮಾತ್ ನೀವು ಆಚೆ ಓಡಾಡೋಂಥ ಸಂದರ್ಭದಲ್ಲಿ ಅಥವಾ ನೀವು ತಿನ್ನೋಂಥ ಆಹಾರಗಳಲ್ಲಿ ಸ್ವಲ್ಪ ಜಾಗೃತೆಯಿಂದ ನೀವು ಗಮನ ಹರಿಸ್ಬೇಕಾಗುತ್ತೆ. ಯಾಕಂದರೆ ನಿಮಗೆ ಆರೋಗ್ಯ ಸಮಸ್ಯೆ ಮುಂದೆ ಕಾಡ್ತಾ ಇದೆ, ಇನ್ನೇನು ನಿಮಗೆ ಸಮಸ್ಯೆ ಅನ್ನೋದು ಬರುತ್ತೆ ಅನ್ನೋ ಸೂಚನೆನ ಇದು ತಿಳಿಸುತ್ತೆ ಸ್ನೇಹಿತರೆ. ಆಮೇಲೆ ನೀವು ಏನು ಮಾಡಬೇಕು ಅಂದರೆ ನೋಡಿ, ಜರಿಯು ನಿಮಗೆ ಅಡೆತಡೆಗಳನ್ನು ಎದುರಿಸಲು ಮತ್ತು ವಿಜಯಶಾಲಿಯಾಗಿ ಹೊರಹೊಮ್ಮಲು ಅಗತ್ಯವಾದ ಶಕ್ತಿ ತರುತ್ತದೆ. ನಿಮ್ಮ ಗುರಿಗಳ ಕಡೆಗೆ ವೇಗವಾಗಿ ಮತ್ತು ಆತ್ಮವಿಶ್ವಾಸದ ಚಲಿಸಲು ನಿಮಗೆ ಸಹಾಯ ಮಾಡುತ್ತದೆ. ಯಾವಾಗಲೂ ಅಷ್ಟೇ ನಾವು ಅಂದರೆ ಅದು ಯಾವ ಕಡೆ ಓಡಾಡುತ್ತೆ ಅಂತ ನಾವು ತಿಳ್ಕೊಬೇಕಾಗುತ್ತೆ. ಕೇವಲ ಮನೆಯ ಒಳಗೆ ನೆಲದ ಮೇಲೆ ಮಾತ್ರವಲ್ಲದೆ ಅಡುಗೆ ಮನೆಯಲ್ಲಿ ಈ ಹುಳು ಕಾಣಿಸಿದರೆ ಅದು ಸಹ ಅಶುಭದ ಸಂಕೇತ ಎನ್ನಲಾಗುತ್ತದೆ. ಇದರಿಂದ ಆರೋಗ್ಯ ಸಮಸ್ಯೆಗಳು ಹಾಗೂ ವಾಸ್ತುಗೆ ಸಂಬಂಧಪಟ್ಟಂತಹ ತೊಂದರೆಗಳು ಸಹ ಬರುತ್ತದೆ ಎನ್ನಲಾಗುತ್ತದೆ. ಹಾಗಾಗಿ ಅಡುಗೆ ಮನೆಯಲ್ಲಿ ಈ ಹುಳು ಕಾಣಿಸಿದರೆ ಅದನ್ನು ಎಸೆಯುವುದು ಮಾತ್ರವಲ್ಲದೆ ಅಡುಗೆ ಮನೆಯನ್ನು ಸಹ ಒಮ್ಮೆ ಸ್ವಚ್ಛ ಮಾಡುವುದು ಬಹಳ ಮುಖ್ಯವಾಗುತ್ತದೆ. ಇಲ್ಲದಿದ್ದರೆ ಅದರಿಂದ ಸಾಲು ಸಾಲು ತೊಂದರೆಗಳು ಆಗುತ್ತದೆ. ನೋಡಿ ಸ್ನೇಹಿತರೆ, ಅಕಸ್ಮಾತ್ ನಿಮಗೆ ಈ ಜರಿ ಏನಾದರೂ ಅಡುಗೆ ರೂಮಲ್ಲಿ ಏನಾದ್ರೂ ಕಾಣಿಸ್ಕೊಂತು ಅಂದರೆ ಖಂಡಿತವಾಗ್ಲೂ ನಿಮಗೆ ಯಾವುದೋ ಒಂದು ಮಾರಣಾಂತಿಕ ಕಾಯಿಲೆ ಶತಸಿದ್ಧ ಅನ್ನೋದು ನೀವು ಅರ್ಥ ಮಾಡ್ಕೊಬೇಕಾಗುತ್ತೆ. ಅಕಸ್ಮಾತು ಅದನ್ನೇನಾದರೂ ಕಾಣಿಸ್ಕೊತಾ ಇದೆ, ಒಂದು ಸರಿ ಕಾಣಿಸ್ಕೊಂತು, ಎರಡು ಸರಿ ಕಾಣಿಸ್ಕೊಂತು, ಮೂರು ಸರಿ ಕಾಣಿಸ್ಕೊಂತು ಅಂದರೆ ನಿಮ್ಮ ಮನೆಗೆ ಆರೋಗ್ಯ ಸಮಸ್ಯೆ ಶತಸಿದ್ಧ. ಅಂದರೆ ಯಾವುದೋ ಒಂದು ರೀತಿಲಿ ನಿಮಗೆ ಆರೋಗ್ಯ ಕೆಡೋ ಅಂಥದ್ದು ಖಂಡಿತವಾಗ್ಲೂ ಸಿದ್ಧ ಅಂತ ನಾವು ಅರ್ಥ ಮಾಡಿಕೊಂಡು ಅಲ್ಲಿ ನಾವು ಮನೇನ ಕ್ಲೀನ್ ಮಾಡಿ ಇಟ್ಕೊಬೇಕಾಗುತ್ತೆ. ಆಮೇಲೆ ನೀವು ರಾಹುಗೆ ಸಂಬಂಧಪಟ್ಟಂತಹ ದೋಷ ಏನಾದರೂ ಕಾಡ್ತಾ ಇರ್ಬೋದು. ಅದಕ್ಕೋಸ್ಕರ ನೀವು ರಾಹುಗೆ ಸಂಬಂಧಪಟ್ಟಂಥ ಓಂ ರಾಹುವೇ ನಮಃ ಅಂತ ನೀವು ಮಂತ್ರನ ಜಪಿಸ್ಬೇಕಾಗುತ್ತೆ. ರಾಹುಗೆ ಸಂಬಂಧಪಟ್ಟಂತಹ ಪೂಜೆನ ನೀವು ಮಾಡಬೇಕಾಗುತ್ತೆ. ಅಥವಾ ಅದಕ್ಕೆ ನೀವು ಸಂಬಂಧಪಟ್ಟಂತಹ ದೋಷ ಪರಿಹಾರಕ್ಕೆ ರಾಹು ರಾಹು ಗ್ರಹಕ್ಕೆ ಒಂದು ಶಾಂತಿನ ನೀವು ಮಾಡಿಸ್ಬೇಕಾಗುತ್ತೆ. ಇದನ್ನು ನೀವು ತಿಳ್ಕೊಬೇಕಾಗುತ್ತೆ. ಆರೋಗ್ಯದ ಸಮಸ್ಯೆಗಳು ಬರುವುದು ಎಂದು ಮುನ್ನೆಚ್ಚರಿಕೆ ಕ್ರಮವಾಗಿ ಇದು ನಮಗೆ ಸೂಚನೆನ ಖಂಡಿತವಾಗ್ಲೂ ತಿಳಿಸ್ಕೊಡುತ್ತೆ. ಆಮೇಲೆ ಇದು ಏನು ಮಾಡುತ್ತೆ ಅಂದರೆ ನೋಡಿ, ಈ ಕೀಟವನ್ನು ಲಕ್ಷ್ಮಿ ಚೇಳುಗಳು ಎಂದು ಸಹ ಕರೆಯಲಾಗುತ್ತದೆ. ಅಲ್ಲದೆ ನಂಬಿಕೆಗಳ ಪ್ರಕಾರ ಇದನ್ನು ರಾಹುವಿನ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಈ ಕಾರಣದಿಂದ ಅದು ಯಾವಾಗಲಾದರೂ ಮನೆಯಲ್ಲಿ ಕಂಡುಬಂದರೆ ಅದನ್ನು ಕೊಲ್ಲದೆ ಮನೆಯಿಂದ ಹೊರಗೆ ಎಸೆಯಬೇಕು ಎನ್ನಲಾಗುತ್ತದೆ. ಏಕೆಂದರೆ ಈ ಹುಳುವನ್ನು ಕೊಲ್ಲುವುದರಿಂದ ಜಾತಕದಲ್ಲಿ ರಾಹುವಿನ ಸ್ಥಾನ ದುರ್ಬಲವಾಗುತ್ತದೆ. ಆಮೇಲೆ ಇದು ಕಷ್ಟಗಳನ್ನು ಜಾಸ್ತಿ ಮಾಡಲಾಗುತ್ತದೆ ಎನ್ನಲಾಗುತ್ತದೆ. ಅಂದರೆ ಸ್ನೇಹಿತರೆ, ನೀವು ಇದನ್ನು ಏನಾದ್ರೂ ನಿಮಗೆ ಈ ಹುಳು ಕಾಣಿಸಿದ್ರೆ ಖಂಡಿತವಾಗ್ಲೂ ಒಡೆದು ಸಾಯ್ಸೋಕೆ ಹೋಗಬೇಡಿ. ಯಾಕಂದರೆ ನೀವು ಅದನ್ನು ಒಡೆದು ಸಾಯಿಸಿದ್ರೆ ನಿಮಗೆ ಮತ್ತಷ್ಟು ದೋಷಗಳು ಖಂಡಿತವಾಗ್ಲೂ ಸಿಗುತ್ತೆ. ಅದನ್ನು ನೀವು ಜೋಪಾನವಾಗಿ ಒಂದು ಬಟ್ಟೆನ ಅದ್ರ ಮೇಲೆ ಹಾಕ್ಬಿಟ್ಟು ಅದ್ರ ಒಳಗೆ ಅದನ್ನು ಸೇರಿಸ್ಬಿಟ್ಟು ಅದನ್ನು ಜೀವಂತವಾಗಿ ಆಚೆ ಎಸೆಯುವಂಥ ಪ್ರಯತ್ನ ಪಡಿ. ಅಕಸ್ಮಾತ್ ಅದು ಆಗ್ತಾ ಇಲ್ಲ ನಮ್ಮ ಕೈಯಲ್ಲಿ ಅಂತ ಅಂದರೆ ಏನು ಮಾಡೋಕ್ಕಾಗಲ್ಲ. ಕೆಲವೊಂದು ಟೈಮ್ಗಳಲ್ಲಿ ಅದು ಕೈಗೆ ಸಿಗುತ್ತೆ, ಕೆಲವೊಂದು ಜಾರ್ಕೊಂಡು ಹೋಗ್ಬಿಡುತ್ತೆ. ಬಟ್ ಹುಷಾರಾಗಿರಿ ಅಂತ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಈ ಹುಳುಗಳು ಯಾವಾಗಲೂ ಅಷ್ಟೇ ನೋಡಿ, ಜರಿ ಹುಳ ಎಂದು ಕರೆಯುವ ಈ ಉದ್ದನೆಯ ಹಾಗೂ ಸಣ್ಣ ಕೀಟ ಅನೇಕರ ಮನೆಗಳಲ್ಲಿ ಕಾಣಿಸುತ್ತದೆ. ಅದರಲ್ಲೂ ಮಳೆಗಾಲದಲ್ಲಿ ಬಹುತೇಕ ಮನೆಗಳಲ್ಲಿ ಇದು ಓಡಾಡಿಕೊಂಡಿರುತ್ತದೆ. ಆದರೆ ಅನೇಕ ಮನೆಗಳಲ್ಲಿ ಇದು ಮಳೆಗಾಲ ಮಾತ್ರವಲ್ಲದೆ ಬೇರೆ ಸಮಯದಲ್ಲೂ ಸಹ ಕಾಣಿಸುತ್ತದೆ. ಅನೇಕ ಜನರು ಸಾಮಾನ್ಯವಾಗಿ ಜರಿಯನ್ನು ಕಂಡರೆ ಭಯಪಡುತ್ತಾರೆ. ಆದರೆ ವಾಸ್ತು ಪ್ರಕಾರ ಇದು ಅದೃಷ್ಟ ಮತ್ತು ದುರಾದೃಷ್ಟ ಎಂದು ಎರಡರ ಸಂಕೇತವಾಗಿದೆ. ಅಂದರೆ ಸ್ನೇಹಿತರೆ, ನಾನು ಹೇಳಿದ್ನಲ್ಲ, ನಿಮಗೆ ಆಯಾ ಸ್ಥಳದಲ್ಲಿ ಅಂದರೆ ಮುಖ್ಯವಾಗಿ ನಿಮಗೆ ಈ ಜರಿ ಅನ್ನೋದು ನಿಮಗೆ ದೇವರ ಮನೆಯಲ್ಲಿ ಕಾಣಿಸಿದ್ರೆ, ಅಂದರೆ ದೇವರ ಫೋಟೋ ಹಿಂದೆ ಅಥವಾ ದೇವರ ಪೂಜೆ ಮಾಡಿದಂಥ ಸಂದರ್ಭದಲ್ಲಿ ಕಾಣಿಸಿದ್ರೆ ಮಾತ್ರ ನಿಮಗೆ ಇದರಿಂದ ಶುಭದ ಸಂಕೇತ ಅಂತ ನಾವು ಅರ್ಥ ಮಾಡ್ಕೊಬೇಕು. ಅಕಸ್ಮಾತು ನಿಮಗೆ ಶೌಚಾಲಯ ಅಥವಾ ನಿಮಗೆ ಹಾಲಲ್ಲಿ ಅಥವಾ ಈ ಬಾಗಿಲುಗಳಲ್ಲಿ, ಅಡುಗೆ ರೂಮಲ್ಲಿ ಈ ರೀತಿ ಎಲ್ಲ ಕಾಣಿಸ್ಕೊಂಡ್ರೆ ಅದರಿಂದ ನಮಗೆ ಆರೋಗ್ಯದ ಸಮಸ್ಯೆ ಕೆಡುತ್ತೆ. ಮತ್ತು ರಾಹುವಿನಿಂದ ನಮ್ಮ ಮನೆಯಲ್ಲಿ ಯಾವುದೋ ಒಂದು ಗಂಡಾಂತರದ ಸಮಸ್ಯೆ ಕಾಡ್ತಿದೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಬೇಕಾಗುತ್ತೆ ಸ್ನೇಹಿತರೆ. ಇನ್ನೇನು ಮಳೆಗಾಲ ಎಲ್ಲ ಶುರುವಾಗ್ತಿದೆ, ಇಂಥ ಸಂದರ್ಭದಲ್ಲಿ ಹುಳುಗಳು ಜಾಸ್ತಿ ಬರುತ್ತೆ. ಅದಕ್ಕೋಸ್ಕರ ನೀವು ಮನೆಯಲ್ಲಿ ಪ್ರತಿದಿನ ಸಂಜೆ ಸಮಯದಲ್ಲಿ ನೀವು ಬಿಳಿ ಸಾಸಿವೆಯಿಂದ ಮನೆಗೆ ಸಾಂಬ್ರಾಣಿ ಹೊಗೆನ ಖಂಡಿತವಾಗ್ಲೂ ಕೊಡಿ. ಯಾಕಂದರೆ ನೋಡಿ, ನಾನು ಆಗಲೇ ವಿಡಿಯೋದಲ್ಲಿ ಮಾಡಾಕಿದ್ದೀನಿ, ಆ ವಿಡಿಯೋನ ನೀವು ಮತ್ತೆ ಒಂದ್ಸರಿ ನೋಡಿ. ಬೇವಿನ ಸೊಪ್ಪು ಮತ್ತು ಬಿಳಿ ಸಾಸಿವೆ, ಲವಂಗ, ಕರ್ಪೂರ ಈ ಥರದನ್ನೆಲ್ಲ ನೀವು ಪ್ರತಿದಿನ ನೀವು ಆಮೇಲೆ ನೀವು ಸಾಂಬ್ರಾಣಿನ ಹಾಕಿ ಚುಪ್ಪನ್ನ ಹಾಕಿ ಚೆನ್ನಾಗಿ ಬಿಸಿ ಬಿಸಿಯಾಗಿ ಹೊಗೆನ ನೀವು ಸಾಂಬ್ರಾಣಿ ಹೊಗೆನ ಮನೆಯಲ್ಲಿ ಹಾಕೋದ್ರಿಂದ ಮನೆ ಬೆಚ್ಚಗೂ ಇರುತ್ತೆ. ಮತ್ತು ಯಾವುದೇ ರೀತಿ ನಮ್ಮ ಮನೆಗೆ ಈ ರೀತಿ ಹುಳು ಉಪ್ಪುಟಗಳು ಮನೆಗೆ ಬರೋದಿಲ್ಲ. ಯಾಕಂದರೆ ನೋಡಿ, ರಾಹು ಅನ್ನೋದು ಒಂದು ಸರಿ ಮನೆಗೆ ನಮಗೆ ಕೆಟ್ಟ ಸೂಚನೆ ಕೊಡೋಕೆ ಬಂತು ಅಂದರೆ ಮಾರಣಾಂತಿಕ ಕಾಯಿಲೆಗಳು ಬಂದು ನಮಗೆ ಪ್ರಾಣನೇ ಹೋಗುವಂಥ ಸೂಚನೆ ಬರುತ್ತೆ. ಅದಕ್ಕೋಸ್ಕರ ನಿಮ್ಮಲ್ಲಿ ಏನಾದರೂ ಈ ಥರ ಕಾಣಿಸ್ಕೊಂಡ್ರೆ ನೀವು ಅದನ್ನು ಅರ್ಥ ಮಾಡಿಕೊಂಡು ಫಸ್ಟೇ ನಿಮಗೆ ಈ ರೀತಿ ಸಮಸ್ಯೆ ಕಾಡ್ತಿದೆ, ಮುಂದೆ ಬರೋದಕ್ಕೆ ಅದು ಸೂಚನೆ ಕೊಡ್ತಾ ಇರುತ್ತೆ. ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂದರೆ ರಾಹು ಶಾಂತಿನ ಖಂಡಿತವಾಗ್ಲೂ ಮಾಡಿಸ್ಕೊಳ್ಳಿ. ರಾಹುಗೆ ಸಂಬಂಧಪಟ್ಟಂತಹ ಸ್ತೋತ್ರನ ಹೇಳ್ಕೊಳ್ಳಿ. ರಾಹು ಶಾಂತಿನ ದೇವಸ್ಥಾನಗಳಲ್ಲಿ ಹೋಗಿ ನವಗ್ರಹಗಳಿರೋಂಥ ರಾಹುಗೆ ಹೋಗಿ ನೀವು ಪೂಜೆನ ಮಾಡಬೇಕಾಗುತ್ತೆ. ಸ್ನೇಹಿತರೆ, ನಿಮಗೆ ರಾಹು ಸಮಸ್ಯೆನ ಹೇಗೆ ಬಗೆಹರಿಸ್ಕೊಬೇಕು ಅನ್ನೋದು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಯಾಕಂದರೆ ನೋಡಿ, ರಾಹು ಬಂದು ಯಾವಾಗ್ಲೂ ನಮಗೆ ರೋಗ ತರೋದು ಮತ್ತು ಕಷ್ಟ ಕೊಡೋ ಅಂಥ ಚಾನ್ಸಸ್ ಇರುತ್ತೆ. ಅದನ್ನು ನಾವು ಸಣ್ಣ ರೀತಿಲಿ ಕೂಡ ನಾವು ಪರಿಹಾರನ ಮಾಡ್ಕೊಬೋದು. ಅದ್ರದ್ದು ವಿಡಿಯೋನ ಮುಂದಿನ ದಿನಗಳಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚು ಹೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮೇಡಮ್, ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ, ನೀವು ಬಹಳ ದಿನದಿಂದ ಕೇಳ್ತಾ ಇದ್ರಿ, ಅದಕ್ಕೆ ನನಗೆ ಗೊತ್ತಿದ್ದ.